ಹಿಜಾಬ್ ನಿಷೇಧ ವಾಪಸ್ ಪಡೆಯುತ್ತೇನೆ ಎಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ವಿಚಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿ. ಹಿಜಾಬ್ ನಿಷೇಧ ಮಾಡಿದವರು ಯಾರು? ಬಿಜೆಪಿ ಸರ್ಕಾರ ಹಿಜಾಬ್ ನಿಷೇಧ ಮಾಡಿರಲಿಲ್ಲ. ಯಾವುದೇ ಶಾಲಾ ಕಾಲೇಜುಗಳಲ್ಲಿ ಸಮವಸ್ತ್ರವನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡುವುದು ವಿದ್ಯಾರ್ಥಿಗಳ ಕರ್ತವ್ಯ. ಅದನ್ನು ಬಿಟ್ಟು ವಿಶೇಷವಾಗಿ, ವಿಚಿತ್ರವಾಗಿ ಹೋದರೆ ಯಾವುದೇ ಶಿಕ್ಷಕರು ಸಹಿಸಲ್ಲ. ಹಿಜಾಬ್ ಉಡುಪಿಯಿಂದ ಪ್ರಾರಂಭವಾಯಿತು. ಕೂಡಲೇ ನಮ್ಮ ಬಿಜೆಪಿ ಸರ್ಕಾರ, ಅದು ಸ್ಕೂಲ್ ಮ್ಯಾನೇಜ್ಮೆಂಟ್ಗೆ ಬಿಟ್ಟ ವಿಷಯ. ಅವರು ಏನು ಹೇಳ್ತಾರೆ ಅದನ್ನ ಪಾಲನೆ ಮಾಡಬೇಕೆಂದು ಹೇಳಿ ಕೈಬಿಟ್ಟವು. ನಾವು ಕೈಬಿಟ್ಟ ತಕ್ಷಣ ಕೋರ್ಟ್ಗೆ ಹೋದವರು ಯಾರು? ಅದೇ ಜನಾಂಗದವರು ಕೋರ್ಟ್ಗೆ ಹೋದರು. ಕೋರ್ಟ್ ಏನ್ ಹೇಳ್ತು, ಸರ್ಕಾರ ಹೇಳಿರೋದು ಸರಿ ಇದೆ, ಆಯಾ ಶಾಲಾ ಕಾಲೇಜುಗಳಿಗೆ ಬಿಟ್ಟ ವಿಷಯ. ಹಿಜಾಬ್ ಧರಿಸಬೇಕೆಂಬ ಪದ್ಧತಿ ಇಲ್ಲ, ಅದನ್ನು ನೀವೇ ಮಾಡಿಕೊಂಡಿರೋದು ಅಂತ ಆದೇಶ ಕೊಟ್ಟಿದ್ದಾರೆ ಎಂದರು.
ಕಾಲೇಜುಗಳಿಗೆ ಬಿಟ್ಟಿರ್ತಕ್ಕಂಥ ವಿಷಯ. ಆ ಹಿಜಾಬ್ ಧರಿಸಲೇಬೇಕು ಅಂತಕ್ಕಂಥದ್ದು ಏನು ಪದ್ಧತಿ ಇಲ್ಲ, ಅದನ್ನು ನೀವು ಮಾಡ್ಕೊಂಡಿರೋದು ಅಂತೇಳಿ ಆದೇಶ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಅರ್ಥ ಏನು? ಅದು ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ ಈಗ. ಅದಕ್ಕೆ ಮುಂಚೆ ಸರ್ಕಾರ ಇವತ್ತು ಏನಾದರೂ ಇದನ್ನು ನಾವು ತಗೊಂಡ್ಬಿಟ್ಟು ವಾಪಸ್ ತೊಗೊಂಡಿದ್ದೀವಿ, ಇನ್ನು ಮೇಲೆ ಹಾಕ್ಕೊಂಡು ನೀವು ಹೋಗ್ಬೋದು ಅಂತಂದರೆ it is the violation of the law and against the law. ಇದು ಈಗ ಕೋರ್ಟ್ ಆದೇಶದ ವಿರುದ್ಧವಾಗಿ ಈ ಸರ್ಕಾರ ನಡ್ಕೊಳ್ತದೆ. ಅದು ಸಂಘರ್ಷ ಮಾಡಬೇಕು ಅನ್ನೋದೇ ಕಾಂಗ್ರೆಸ್ನ ಉದ್ದೇಶ ಅಲ್ವೇ? ಕೆಲವರನ್ನು ಓಲೈಸಬೇಕು, ತೃಪ್ತಿಪಡಿಸಬೇಕು, ವೋಟ್ ಬ್ಯಾಂಕ್ ರಾಜಕಾರಣ ಮಾಡಬೇಕು ಪ್ರತಿಯೊಂದರಲ್ಲೂ ಕೂಡ. ಆಮೇಲೆ ಒಂದು ಸಿದ್ದರಾಮಯ್ಯ ಒಂದು ದುರಹಂಕಾರದ ನಡೆ ನಡೆಯೋಕ್ಕೆ ಹೊರಟಿದ್ದಾರೆ. ಅವ್ರ ದುರಹಂಕಾರ ಏನು ಅಂತಂದರೆ, 5 ವರ್ಷಕ್ಕಾಗಿ ನಮಗೆ ಅಧಿಕಾರ ಕೊಟ್ಟಿದ್ದಾರೆ, ನಾವು ಏನು ಮಾಡಿದರೂ ನಡೀತದೆ ಅಂತಕ್ಕಂಥ ದುರಹಂಕಾರ. ನೋಡಿ, ನಿನ್ನೆ ನೋಡಿದ್ದೀರಿ ನೀವು ಯಾವ ರೀತಿ ಈ ಬರ ಪರಿಸ್ಥಿತಿ ಜನರನ್ನು ಕಿತ್ತು ತಿಂತಾ ಇದೆ. 4 ತಿಂಗಳಿಂದ ಹೇಳ್ತಾನೆ ಅವರೇ, ಬರ ಇದೆ, ಬರ ಇದೆ, ಬರ ಇದೆ. ರೈತರಿಗೇನು ಕೊಟ್ಟಿರಿ ನೀವು? 1 ರೂಪಾಯಿ ಕೂಡ ಅವರ ಖಾತೆಗೆ ಬಂದಿಲ್ಲ. ಮತ್ತೆ ಏನಕ್ಕಿದ್ದೀರಿ ನೀವು? ಆದ್ದರಿಂದ ಹೋದ್ರಿ, ಪ್ರೈಮ್ ಮಿನಿಸ್ಟರ್ ನೋಡಬೇಕಾಗಿತ್ತು, ಬರ ಪರಿಸ್ಥಿತಿಯ ಇದನ್ನು ತಗೊಂಡೋಗಿ ಅವ್ರಿಗೆ ಹೇಳಬೇಕಾಗಿತ್ತು, ನೀವು ಏನೋ ನಮಗೂ ಬರ ಪರಿಸ್ಥಿತಿಯನ್ನು ಭಾಳ ಎದುರಿಸ್ತಾ ಇದ್ದೀವಿ ನಾವು, ನಿಮ್ಮಿಂದ ಸಹಕಾರ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದ್ದು. ಹೋಗುವಾಗ ಹೆಂಗೆ ಹೋಗಿದ್ದೀರಿ ನೀವು? ಐಷಾರಾಮಿ ಫ್ಲೈಟ್ ಬೇಕಾಗಿತ್ತು. ಅದರಲ್ಲಿ ಏನು ಸಿನಿಮಾದಲ್ಲೂ ಕೂಡ ಯಾರೂ ಆ ರೀತಿ ಪೋಸ್ಗಳು ಕೊಡಲ್ಲಪ್ಪ. ಅಂದರೆ ಈ ಇದು ಬಂದಿರೋದು, ಬರ ಬಂದಿರೋದು ರೈತರಿಗೂ ಕರ್ನಾಟಕ ರಾಜ್ಯದ ಜನತೆಗೆ ಹೊರತು ಕಾಂಗ್ರೆಸ್ ಲೀಡರ್ಗಳಿಗಲ್ಲ ಬರ ಬಂದಿರೋದು. ಯಾಕಂದರೆ ನಮ್ಮ ಹಣ, ಟ್ಯಾಕ್ಸ್ ಹಣ ತುಂಬ್ತಾನೆ ಇದ್ದೀವಲ್ಲ, ಅದರಿಂದ ಮೋಜು ಮಸ್ತಿ ಮಾಡ್ತಕ್ಕಂಥದ್ದು ಅವರ ಇದು ಅಭ್ಯಾಸ ಮಾಡ್ಕೊಂಡಿದ್ದಾರೆ ಮೊದಲಿಂದ. ಆ ಕೆಲಸವನ್ನು ಇವತ್ತು ಕೂಡ ಮಾಡ್ತಿದ್ದಾರೆ. ಆದ್ದರಿಂದ ಆ ಜನ ಸಂಪೂರ್ಣವಾಗಿ ಈ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರಿಂದ ಹಿಡಿದು ಮಂತ್ರಿಗಳಿಗೆ ಎಲ್ರಿಗೂ ಸೇರಿ, ಆ ಜಮೀರ್ ಅಹಮದ್ ಎಲ್ರಿಗೂ ಛೀಮಾರಿ ಹಾಕಬೇಕು, ಛೀಮಾರಿ ಹಾಕಬೇಕು. ಇನ್ನೊಂದು ದಿವಸ ಈ ರೀತಿಯ ತಪ್ಪುಗಳನ್ನು ಅವರು ಮಾಡಬಾರ್ದು. ಇಂಥ ಪರಿಸ್ಥಿತಿ ಇದ್ದರೂ ಕೂಡ ಹೈಬ್ರಿಡ್ ಕಾರ್ಗಳು ಬೇಕು ಇವ್ರಿಗೆ ಓಡಾಡೋಕ್ಕೆ.
ಹೈಬ್ರಿಡ್ ಫ್ಲೈಟ್ಗಳು ಬೇಕು. ಯಾಕೆ ಬೇರೆ ಫ್ಲೈಟ್ಗಳಿಲ್ವಾ? ಜನ ಓಡಾಡಲ್ವ ಅದರಲ್ಲಿ? ನಿಮ್ಗೆ ಅಪಮಾನವ? ಹೆಬ್ಲಾಟ್ ವಾಚ್ ಬೇಕು, 50,000 1 ಲಕ್ಷ ರೂಪಾಯಿದು ಶೂಗಳು ಬೇಕು, ಒಂದೊಂದು ಕೋಟಿ ವಾಚ್ಗಳು ಬೇಕು. ಇದಕ್ಕ ನೀವು ಸಾಮಾನ್ಯ ಜನರ ನೀವು ಕೇಳಬೇಕಲ್ಲ ಜನರು. ನೋಡಿ, ಯಾವುದನ್ನು ಮರೆಮಾಚಲಿಕ್ಕೆ ಸಾಧ್ಯ ಇಲ್ಲ. ಬರವನ್ನು ಯಾವುದರಿಂದ ಮುಚ್ಚಿಡ್ತೀರಿ? ಬರ ಪರಿಸ್ಥಿತಿಯನ್ನು ಹಿಂಗೆ ಏನಾದರೂ ಮುಚ್ಚಿಡೋದು, ಅದನ್ನು ಡೈವರ್ಟ್ ಮಾಡಲಿಕ್ಕೆ ಹೋದರೆ ನಿಮ್ಮ ಬಟ್ಟೆ ಎರಿತಾರೆ. ಮುಖ್ಯಮಂತ್ರಿಗಳ ಬಟ್ಟೆಯಿಂದ ಹಿಡಿದು ಎಲ್ಲ ಮಂತ್ರಿಗಳ ಬಟ್ಟೆನ ರೈತರು, ದಲಿತರು, ಎಲ್ಲ ಬಡ ಬಡ ಜನರು ಸೇರಿ ಹರಿತಾರೆ. ಪರಿಸ್ಥಿತಿ ಭಾಳ ಹದಗೆಟ್ಟಿದೆ. ಇದರ ಬಗ್ಗೆ ಎಚ್ಚರಿಕೆ ಇರಬೇಕಾಗಿತ್ತು, ಅವ್ರಿಗಿಲ್ಲ. ಹಿಜಾಬು ಅದು ಇಶ್ಯೂನೇ ಅಲ್ಲ ಈಗ, ಅದು ಮುಗ್ದೋಗಿರೋದು. ಅರೆ, ಮುಸ್ಲಿಂ ಕಂಟ್ರಿಗಳಲ್ಲೇ ಹಿಜಾಬನ್ನು ಯಾರು ಹಾಕಲ್ಲ. ಈಜಿಪ್ಟಲ್ಲಿ ನೀವು ನೋಡಿದ್ರ ಬೆತ್ತಲೆ ಬೆತ್ತಲೆ ಮೆರವಣಿಗೆ ಮಾಡಿಬಿಟ್ರು. ಯಾರು? ಹೆಣ್ಮಕ್ಳು, ಅದರಲ್ಲೂ ಮುಸ್ಲಿಂ ಹೆಣ್ಮಕ್ಳು, ನಮಗೆ ಹಿಜಾಬ್ ಬೇಕಿಲ್ಲ ಅಂತ. ಅಂಥ ದೇಶಗಳಲ್ಲಿ ಆ ರೀತಿ ಆದರೆ ಇದೆಂಥದ್ರಿ ಇದು? ಇದು ಕಾಂಗ್ರೆಸ್ನವ್ರಿಗೆ ಬೇಕಾಗಿದೆ, ಟಿಪ್ಪು ಸುಲ್ತಾನ್ ಬೇಕಾಗಿದೆ, ಹಿಜಾಬ್ ಬೇಕಾಗಿದೆ. ಯಾಕಂದರೆ ವೋಟ್ ಬ್ಯಾಂಕ್ ಅವ್ರಿಗೆ. ಇದು ಸರಿಯಾದ ಕ್ರಮ ಅಲ್ಲ. ಸರ್ಕಾರ ಮಾಡ್ತಿರ್ತಕ್ಕಂಥದ್ದು ಇದು ಜನರಿಗೆ ದ್ರೋಹ ಮಾಡ್ತಿದೆ, ವಂಚನೆ ಮಾಡ್ತಿದೆ, ಮೋಸ ಮಾಡ್ತಿದೆ. ಇದಕ್ಕೆಲ್ಲ ಉತ್ತರ ಕೊಡೋಕೆ ಅವ್ರಿಗೆ ಈಗ ಸಾಧ್ಯ ಇಲ್ಲ. ಅವ್ರಿಗೆ ಜನ ಹಿಂದೆ ಬಿದ್ದಿದ್ದಾರೆ, ಅವರಿಗೆ ತಕ್ಕ ಉತ್ತರವನ್ನು ಸದ್ಯದಲ್ಲೇ ಕೊಡ್ತಾರೆ. ಬಿಜೆಪಿ ನೋಡಿ, ಅವ್ರು ಯಾವುದೇ ತಪ್ಪು ಮಾಡಿದರೆ ನಾವು ಸುಮ್ಮನೆ ಕೂತ್ಕೊಳ್ಳೋರಲ್ಲ. ಅವ್ರಿಗೆ ಉತ್ತರ ಕೊಡ್ತಕ್ಕಂಥದ್ದು ಜನರನ್ನು ನಾವು ಯಾವ ರೀತಿ ಮುಟ್ಟಬೇಕು, ಜನರಿಗೆ ಯಾವ ರೀತಿ ಈ ಎಜುಕೇಟ್ ಮಾಡಬೇಕು, ಈ ವಿಚಾರಗಳಲ್ಲಿ ನಾವು ಮಾಡ್ತೀವಿ. ನಮ್ಮ ಹೋರಾಟ ಕಂಟಿನ್ಯೂ ಇರುತ್ತೆ.